Lok Sabha ಚುನಾವಣೆಯ ಕೊನೆಯ ಮತ್ತು ಏಳನೇ ಹಂತದ ಎಲೆಕ್ಷನ್ ಜೂನ್ ಒಂದರಂದು ನಡೆದಿದೆ. ಈಗ ಜೂನ್ ನಾಲ್ಕರಂದು ಅಂದ್ರೆ ನಾಳೆ ಚುನಾವಣಾ ಫಲಿತಾಂಶ ಬರುತ್ತೆ. ಅದಕ್ಕೂ ಮುನ್ನ ಈ ಬಾರಿ ಯಾವ ಪಕ್ಷ ಸರ್ಕಾರವನ್ನು ರಚಿಸುತ್ತೆ, ಮುಂದಿನ ಪ್ರಧಾನಿ ಯಾರು? ಈ ಸುದ್ದಿಯಲ್ಲಿ Rahul Gandhi ಮತ್ತು Narendra Modi ಅವರ ಜಾತಕವನ್ನ ವಿಶ್ಲೇಷಿಸಿ ಜೂನ್ ನಾಲ್ಕರಂದು ಮತ ಎಣಿಕೆ ಫಲಿತಾಂಶ ಏನಾಗಲಿದೆ ಅನ್ನೋದನ್ನ ಹೇಳಲಾಗಿದೆ. Narendra Modi ಅವರ ಜಾತಕ ಯಾವ ರೀತಿಯಾಗಿದೆ? ಅವರಿಗೆ ಈ ಸಮಯ ತುಂಬಾ ಒಳ್ಳೆಯದಾಗಿದೆ. ಮೋದಿಜಿಗೆ ಎಪ್ಪತ್ಮೂರು ವರ್ಷ. ವೈದಿಕ ಜ್ಯೋತಿಷದ ಪ್ರಕಾರ ಅವರ ಜನ್ಮ ಚಾರ್ಟ್ನಲ್ಲಿ ಲಗ್ನ ಜಾತಕದ ಪ್ರಕಾರ ಮೋದಿಜಿಯವರ ಜಾತಕವು ವೃಶ್ಚಿಕ ರಾಶಿಯದ್ದಾಗಿದೆ. ಇವರ ಜಾತಕದ ಅಧಿಪತಿ ಮಂಗಳ. ಇವರ ಜಾತಕದಲ್ಲಿ ಮಂಗಳ ಗ್ರಹದಿಂದ ರುಚಕ ಪಂಚ ಮಹಾಪುರುಷ ಯೋಗ ಉಂಟಾಗಿದ್ದು, ವಿಶೇಷ ಅಂತ ಅಂದ್ರೆ ಮಂಗಳವಾರ ಲೋಕಸಭಾ ಚುನಾವಣೆ ಫಲಿತಾಂಶ ಬರ್ತಾ ಇದ್ದು Narendra Modi ಅಧಿಕಾರಕ್ಕೆ ಬರೋದು ಶುಭಕರವಾಗಿದೆ. ಗುರುವಿನ ಅಂತರದಶವು ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಏಪ್ರಿಲ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇತ್ತು. ಆದರೆ ಮಂಗಳನ ಮಹಾದಶ ನವೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಇರ್ತದೆ. ಆದ್ರಿಂದ ಮಂಗಳ ದಶಾದಲ್ಲಿ ಸೈನ್ಯಕ್ಕೆ ಪ್ರಧಾನಮಂತ್ರಿಯಿಂದ ಹೆಚ್ಚಿನ ಲಾಭವಾಗ್ತದೆ. ವಿಶ್ವದಾದ್ಯಂತ ಭಾರತೀಯ ಸೇನೆಯ ಗೌರವ ಹೆಚ್ಚಲಿದೆ. ರುಚಕ್ ಪಂಚ ಮಹಾಪುರುಷ ಯೋಗದಿಂದಾಗಿ Narendra Modi ಅವರ ಚಿತ್ರಣವು ನಿರ್ಭೀತ ಮತ್ತು ಧೈರ್ಯಶಾಲಿ ನಾಯಕರಾಗಿರ್ತದೆ. ಗುರುವಿನ ಅಂತರದಶದಿಂದಾಗಿ ಜಗತ್ತಿನ ಎಲ್ಲಾ ನಾಯಕರು Narendra Modi ಅವರನ್ನ ತಮ್ಮ ನಾಯಕ ಅಂತ ಪರಿಗಣಿಸಲು ಪ್ರಾರಂಭಿಸ್ತಾರೆ. ಹತ್ತನೇ ಮನೆಯಲ್ಲಿ ಶುಕ್ರನ ಕಾರಣ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ಆದರೆ ಗುರುಗ್ರಹದಿಂದ ಮೋದಿಜಿ ಎಲ್ಲಾ ಸವಾಲುಗಳನ್ನು ಜಯಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಮಂಗಳ ಗ್ರಹದ ಮಹಾದಶ ಇರೋದ್ರಿಂದ ಭಾರತೀಯ ಸೇನೆ ವಿಶ್ವದೆಲ್ಲೆಡೆ ತನ್ನ ಧ್ವಜವನ್ನು ಹಾರಿಸಬಹುದು. ಇನ್ನು Rahul Gandhi ಅವರ ಜಾತಕ. Rahul Gandhi ದೇಶವನ್ನ ದಶಕಗಳ ಕಾಲ ಆಳಿದ ದೇಶದ ಪ್ರಸಿದ್ಧ ಗಾಂಧಿ ಕುಟುಂಬದ ದೀಪ. Rahul Gandhi ಜೂನ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತರಂದು ದೆಹಲಿಯಲ್ಲಿ ಜನಿಸಿದ್ರು. ಜನನದ ಸಮಯದಲ್ಲಿ ಅವರ ಜಾತಕವು ಮಕರ ರಾಶಿಯಲ್ಲಿತ್ತು ಮತ್ತು ಅವರು ಮೂಲ ನಕ್ಷತ್ರದಲ್ಲಿ ಜನಿಸಿದ್ರು. ಸದ್ಯ ಶನಿಯ ಪ್ರಭಾವ Rahul Gandhi ಮೇಲೆ ಇದ್ದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತೆ. ಪ್ರಸ್ತುತ ಮಂಗಳದಲ್ಲಿ ರಾಹುವಿನ ಅಂತರದಶೆ ನಡೀತಾ ಇದ್ದು ಅಕ್ಟೋಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇರ್ತದೆ. ಈ ಸಮಯ ಅವರಿಗೆ ಉತ್ತಮವಾಗಿದ್ದರೂ ಸಹ ಆದ್ರೆ ಅವರ ಜಾತಕದಲ್ಲಿ ಯಾವುದೇ ರಾಜಯೋಗ ಇಲ್ಲದೇ ಇರೋದ್ರಿಂದ ಅಧಿಕಾರಕ್ಕೆ ಬರಲು ಸಾಧ್ಯವಾಗ್ತಾ ಇಲ್ಲ. ಅಕ್ಟೋಬರ್ ನಂತರ ದೇವಗುರುಗಳ ಸ್ಥಿತಿ ಮಂಗಳದಲ್ಲಿ ಬರೋದಾದ್ರೆ ಆ ವೇಳೆಗೆ ರಾಹುಲ್ ಗಾಂಧಿಗೆ ವಿಶೇಷ ಸ್ಥಾನಮಾನ ಸಿಗಬಹುದು. ಇದರಿಂದ Rahul Gandhi ಗೌರವ ಹೆಚ್ಚಲಿದೆ. ಅಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಅವರ ಸಮಯ ಉತ್ತಮವಾಗಿರ್ತದೆ. ಇನ್ನು ಜೂನ್ ನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಆರಂಭವಾಗುತ್ತೆ. ಅಂದ್ರೆ ನಾಳೆ. ಜಾತಕದ ಪ್ರಕಾರ ಶನಿದೇವನು ಭಾಗ್ಯ ಭಾವದಲ್ಲಿ ಅಂದ್ರೆ ಒಂಬತ್ತನೇ ಮನೆಯಲ್ಲಿ ಕುಳಿತುಕೊಳ್ತಾನೆ. ಈ ಸಮಯದಲ್ಲಿ ಶನಿಯು ಕುಂಭರಾಶಿಯಲ್ಲಿ ಇರ್ತಾನೆ. ಭಾರತೀಯ ಜನತಾ ಪಕ್ಷಕ್ಕೆ ಶನಿ ಮತ್ತು ಮಂಗಳ ತುಂಬಾ ಮಂಗಳಕರವಾಗಿದೆ. ಜಾತಕದ ಪ್ರಕಾರ Narendra Modi ಅವರಿಗೆ ಶನಿಯು ರಾಜಯೋಗವನ್ನ ರೂಪಿಸ್ತಾನೆ. ಶನಿದೇವನು Narendra Modi ಗೆಲ್ಲಿಸಬಹುದು. ಹನ್ನೊಂದನೇ ಮನೆಯಲ್ಲಿ ಮಂಗಳ ಮತ್ತು ಚಂದ್ರನ ಸಂಯೋಗವು ಚಂದ್ರಮಂಗಲ ಮಹಾಲಕ್ಷ್ಮಿ ಯೋಗವನ್ನು ಸೃಷ್ಟಿಸ್ತದೆ. ಇನ್ನು ಜಾತಕ ವಿಶ್ಲೇಷಣೆ ನೋಡಿದ್ರೆ BJP ಯಿಂದ ಸರ್ಕಾರ ರಚಿಸಬಹುದು. ಹನ್ನೆರಡನೇ ಮನೆಯಲ್ಲಿ ಸೂರ್ಯದೇವರು ಶುಕ್ರನನ್ನ ಹೊಂದುತ್ತಾರೆ. ಅಂದ್ರೆ ಐಷಾರಾಮಿ ವ್ಯಕ್ತಿಗಳು ಅಧಿಕಾರಕ್ಕೆ ಬರಲು ಸಾಧ್ಯವೇ ಇಲ್ಲ. ಅಂಕಿಅಂಶಗಳನ್ನು ಗಮನಿಸಿದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನೂರ ಎಂಬತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬಹುದು. ಈ ಬಾರಿ ಎನ್ಡಿಎ ಮೈತ್ರಿಕೂಟ ಮುನ್ನೂರ ನಲವತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಬಹುಮತವನ್ನು ಪಡೆಯಲಿದೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ದಕ್ಷಿಣ ಮತ್ತು ಪಶ್ಚಿಮ ಭಾಗಗಳಲ್ಲಿ BJP ಹೆಚ್ಚು ಸ್ಥಾನ ಗಳಿಸಲಿದೆ. ಆದರೆ ಉತ್ತರ ಪ್ರದೇಶ ಅಥವಾ ಉತ್ತರ ಭಾರತದ ಕೆಲವು ಸ್ಥಾನಗಳಲ್ಲಿ BJP ಸೋಲನ್ನು ಅನುಭವಿಸಬಹುದು. ಇದರಿಂದಾಗಿ ಎನ್ಡಿಎ ಮೈತ್ರಿಕೂಟ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ದಾಟೋದು ಕಷ್ಟವಾಗಬಹುದು. ಜ್ಯೋತಿಷ್ಯದ ಲೆಕ್ಕಾಚಾರದ ಪ್ರಕಾರ ಈ ಬಾರಿ ಮತ್ತೆ Narendra Modi ಮೂರನೇ ಬಾರಿಗೆ ಪ್ರಧಾನಿಯಾಗ್ತಾರೆ.